ಏನು ಮಾಡಲಿ ಮಂಗಳ, ತಾನೊಂದು ಬಗೆದರೆ ದೈವವೊಂದು ಬಗೆಯುತ್ತೆಂಬಂತೆ ಏನೇನು ಆಸೆ ಇಟ್ಟುಕೊಂಡು ಕನಸು ಕಾಣುತ್ತಿದ್ದೆ. ಆದರೆ ನನ್ನ ಕನಸೇನು ನನ್ನ ಮನಸ್ಸಾಗುವುದಿಲ್ಲೆಂಬಂತೆ ಭಯವಾಗುತ್ತದೆ.
ಅಲ್ರಿ, ನಾನು ಎಷ್ಟೇ ಆದ್ರೂ ನಿಮ್ಮ ಅರ್ಧಾಂಗಿ ಅಲ್ವಾ? ಮಡದಿ ಹತ್ರ ಹೇಳ್ಕೊಂಡ್ರೆ ನಿಮ್ಗೆ ಅರ್ಧ ಪಾಲಲ್ಲಿ ನಾನು ಸಹಾಯ ಮಾಡ್ತೇನೆ ರೀ. ದಯವಿಟ್ಟು ಅದೇನು ವಿಷಯ ಅಂತ.
ಸಾಕಷ್ಟು ಹಣ ಖರ್ಚು ಮಾಡಿ ತಮ್ಮ ಶಶಿಧರನನ್ನು ಡಬಲ್ ಡಿಗ್ರಿ ಓದಿಸಿದೆ. ಆದರೆ ಅವನೀಗ ಇದೇ ನಮ್ಮೂರ ಶಾಲಾ ಪೊಲೀಸ್ ಠಾಣೆಗೆ ಇನ್ಸ್ಪೆಕ್ಟರ್ನಾಗಿ ಬರುತ್ತಾನಂತೆ. ಅದಕ್ಕೆ ಭಯವಾಗುತ್ತದೆ.
ಅರೆ, ಅದಕ್ಕೆ ಯಾಕ್ರಿ ಭಯ ಪಡ್ತೀರಾ? ನಿಮ್ ತಮ್ಮ ಸಾಹೇಬ್ನಾಗ್ ಬರ್ತಿರೋದು ಸಂತೋಷದ ವಿಷಯ ಅಲ್ವಾ? ಯಾಕೆ ಭಯ ಪಡ್ಬೇಕು ಅಂತ?
ಆ ಒಬ್ಬ ತಮ್ಮನಿಗಾಗಿ ಖುಷಿ ಪಡಬೇಕು ನಿಜ, ಈ ಒಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಾಗಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
MLA ಗೌಡರ ತಂಗಿನ ಬೀರ ಪ್ರೀತಿ ಮಾಡಿದ್ದಾನಂತೆ. ಊರು ತುಂಬೆಲ್ಲ ಜನರು ಗುಸುಗುಸು ಅಂತ ಮಾತನಾಡುತ್ತಿದ್ದಾರೆ. ಅದಕ್ಕೆ ನನಗೆ ಭಯವಾಗುತ್ತದೆ.
ಅಲ್ರಿ, ದೊಡ್ಡ ಜಮೀನ್ದಾರ ಮಗಳು, ಬಹಳ ಶಾಲೆ ಕಲ್ತವಳು, ಅಂತ ಮಹಾಲಕ್ಷ್ಮಿ ಅಂತವಳು ನಮ್ಮ ಮೈದುನ ಬೀರನ ಕೈ ಹಿಡಿತಿದ್ದಾಳೆ ಅಂದ್ರೆ ನಂಗೆ ಆಶ್ಚರ್ಯ ಆಗ್ತಾ ಇದೆ. ಇವಾಗ ಮುಂದೇನ್ರಿ ಮಾಡೋದು?
ಅಣ್ಣ, ಅತ್ತಿಗೆ, ನಿಮ್ಮನ್ನು ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿದ್ದೇನೆ. ನನಗೆ ಆಶೀರ್ವಾದ ಮಾಡಣ್ಣ.
ಸಾಧ್ಯವಿಲ್ಲ. ನೀನು ತಪ್ಪು ಮಾಡುವುದೇನೋ ಪೂರಾ ತಪ್ಪು ಮಾಡಿದ್ದೀಯಾ. ಆಕಾಶ ಭೂಮಿಗೆ ಎಷ್ಟು ಅಂತರವಿದೆಯೋ ಅಷ್ಟು ಈ ನಿಮ್ಮ ಸಂಬಂಧ ಅಂತರವಿದೆ. ಅವರೆಲ್ಲೋ ನಾವೆಲ್ಲಿ?
ಇವಳೆಲ್ಲೋ ನೀನೆಲ್ಲಿ? ತೂ ನಾಚಿಕೆಗೆಟ್ಟವನೇ, ಮುಗಿಲನ್ನು ಹರಿದು ಹೆಗಲಿಗೆ ಹಾಕಿಕೊಂಡಲ್ಲೋ ಹುಚ್ಚ.
ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸ ಮಾಡಿಕೊಂಡು ಆಘಾತ ಮಾಡಿಕೊಳ್ಳಬೇಡಣ್ಣ. ನಾನೆಷ್ಟೇ ಇವಳಿಂದ ದೂರ ಸರಿಯಬೇಕೆಂದರೂ ಆ ವಿಧಿ ನನ್ನ ಬಿಡ್ತಾ ಇಲ್ಲ. ನಾನು ಏನೂ ಕಲಿಯ ಸದದಡ್ಡ, ನನಗೂ ನಿನಗೂ ಎಲ್ಲಿಯ ಸಂಬಂಧ ಅಂತ ಇವಳಿಗೆಷ್ಟೇ ತಿಳಿಸಿ ಹೇಳಿದರು, ಒಂದು ವೇಳೆ ನೀ ನನ್ನ ಕೈ ಬಿಟ್ಟರೆ ಕೆರೆಗೆ ಹಾರಿ ಸಾಯುತ್ತಿದ್ದೇನೆ ಎಂದು ಹೇಳುತ್ತಿದ್ದಾಳಣ್ಣ. ಇದಕ್ಕೆ ನಾನೇನು ಮಾಡಲಿ, ನೀನೇ ಹೇಳಣ್ಣ.
ಹೌದು ದೇವ್ರೆ, ನನ್ನನ್ನ ಈ ನಾಡಿನ ಅರಸನಾಗಿರ್ಬೋದು ನಿಜ, ಮುಂದೊಂದಿನ ನನ್ನನ್ನ ಕೊಲ್ಬಹುದು, ಆದ್ರೆ ನನ್ನ ಪ್ರೀತಿಯನ್ನ ಯಾವತ್ತೂ ಕೊಲ್ಲೋಕೆ ಸಾಧ್ಯವೇ ಇಲ್ಲ. ನೋಡಿ, ನಾನು ಬದುಕಿದ್ರೆ ಇವರ ಜೊತೆ, ಸತ್ರೆ ಇವರ ಪಾದಕ್ಕೆ ಬಿದ್ದು ಸಾಯುವೆ.
ಹಾಗೆ ಹಠ ಹಿಡಿಯಬೇಡಮ್ಮ. ನಿಮ್ಮ ಇದು ಒಳ್ಳೆಯದಲ್ಲ. ನಿಮ್ಮಣ್ಣ ಈ ಊರಿಗೆನೆ ಒಬ್ಬ ಕೆಟ್ಟ ಮನುಷ್ಯ. ನಾವೆಲ್ಲ ಅವರ ಸೇವಕರಂತೆ ಬಾಳಬೇಕು. ನಿನ್ನ ಈ ಹುಚ್ಚುತನ ಅವನಿಗೆ ಏನಾದರೂ ಗೊತ್ತಾದರೆ ನಮ್ಮ ವಂಶವನ್ನೇ ನಿರ್ವಂಶ ಮಾಡಿಬಿಡುತ್ತಾನೆ ತಾಯಿ.
ನೋಡಿ, ನನ್ನ ಪ್ರೀತಿ ಮುಂದೆ ಅವನ ಶೂರತನ ಏನೂ ನಡೆಯುವುದಿಲ್ಲ. ಮೇಲಾಗಿ ಅವನ ಎಂಥವನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಿಮ್ಮ ತಮ್ಮ ಶಶಿಧರೊಂದಿಗೆ ನನ್ನನ್ನ ಹೇಳ್ದೆ ಕೇಳದೆ ಬಲಾತ್ಕಾರವಾಗಿ ಮದುವೆ ಮಾಡ್ಲಿಕ್ಕೆ ನಿಂತಿದ್ದ. ಒಂದು ದಿನ ನನ್ನ ತೋಟದ ಕಡೆ ಸುತ್ತಾಡ್ತಿರ್ಬೇಕಾದ್ರೆ ಆ ಮನೋಹರ ನನ್ನ ಶೀಲವನ್ನೇ ಹಾಳು ಮಾಡ್ಲಿಕ್ಕೆ ಬಂದ. ಆ ಸಮಯಕ್ಕೆ ದೇವಮಾನವನಾಗಿ ಬಂದು ನಿಮ್ಮ ತಮ್ಮ ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ದಾರೆ. ಅಂದ ಮೇಲೆ ಅಂದೇ ನಾನು ನಿರ್ಧಾರ ಮಾಡಿಬಿಟ್ಟೆ, ಇವರೇ ನನ್ನ ಗಂಡ ಅಂತ. ದಯವಿಟ್ಟು ಈ ಅನಾಥಳಿಗೆ ಅರಿಶಿನ ತಾಳಿಯನ್ನ ಕಟ್ಟಿ ನಿಮ್ಮ ಕಾಲು ಹಿಡಿದು ಬೇಡ್ಕೊಳ್ತೀನಿ.
ಅಯ್ಯೋ ಶಿವ ಶಿವ, ಒಂದು ಹಣ್ಣು ಉಳಸಾಕ್ ಹೋಗಿ ಇಡೀ ಮರವನ್ನೇ ಕಡಿಲಿಕ್ಕೆ ಹತ್ತಿದ್ದೇನೆ ತಾಯಿ. ನಾನೇನು ಮಾಡಲಿ? ಮಂಗಳ, ನೀನಾದರೂ ತಿಳಿಸಿ ಹೇಳಲೇ ಈ ಹುಚ್ಚ ಹುಡುಗರಿಗೆ.
ನೋಡಮ್ಮ, ಈ ಕೆಚ್ಚದಿ ನನ್ನ ಮೈದುನ ಹುಚ್ಚನಾಗಿ ಇಂಥ ಕೆಲಸ ಮಾಡ್ಕೊಂಡ್ಬಿಟ್ಟ. ದಯವಿಟ್ಟು ನೀನೇ ಸ್ವಲ್ಪ ಅರ್ಥ ಮಾಡ್ಕೊಮ್ಮ.
ನೋಡಕ್ಕ, ಒಂದು ಹೆಣ್ಣಿನ ಕಷ್ಟವನ್ನ ಮತ್ತೊಂದು ಹೆಣ್ಣು ತಾನೇ ಅರ್ಥ ಮಾಡ್ಕೋಬೇಕು. ನೋಡು, ಇವರಿಂದ ಏನಾದ್ರೂ ಇವತ್ತು ನನ್ನನ್ನು ದೂರ ಮಾಡ್ತೇನೆ ಇದ್ವಾದ್ರೆ ನಾನು ನಿಜವಾಗ್ಲೂ ಬದುಕಿರೋದಿಲ್ಲ, ನನ್ನ ಪ್ರಾಣ ಉಳಿಯೋದಿಲ್ಲ. ದಯವಿಟ್ಟು ಇವರಿಂದ ನನ್ನನ್ನು ದೂರ ಮಾಡಬೇಡಿ. ನನ್ನ ಮಾನ ಪ್ರಾಣ ಎಲ್ಲವೂ ನಿಮ್ಮ ಕೈಯಲ್ಲೇ ಇದೆ.
ತಾಯಿ, ನಿನಗೆ ಎಷ್ಟು ಸಲ ಹೇಳಿರ ಅದೇ ಮಾತನಾಡ್ತಾ ಇದೀಯ. ಒಂದು ಹಣ್ಣು ಉಳಿಸಲು ಹೋಗಿ ಇಡೀ ಮರವಣೆ ಕಡಿಲಿಕ್ಕೆ ಹತ್ತಿದ್ದೇನೆ ತಾಯಿ. ನಾನೇನೆಂದು ಹೇಳಲಿ ಈ ನಿನ್ನ ಮಾತಿಗೆ? ಕಿರಿ ತಮ್ಮ ಬಯಸಿದ ಹುಡುಗಿಯನ್ನೇ ಈ ತಮ್ಮ ಬಯಸಿ ಒಂದೇ ಮನೆಯಲ್ಲಿ ಇರುವುದೆಂದರೆ ಇದಕ್ಕಿಂತ ಭಾರಿ ನೋವು ಬೇರೆ ಏನಿದೆ ತಾಯಿ, ನೀನೇ ಹೇಳು. ನಿನಗೆ ಕೈ ಮುಗಿದು ಕೇಳುತ್ತೇನಮ್ಮ, ಇವನು ಬಿಟ್ಟು ನೀನು ಬೇರೆ ದಾರಿ ನೋಡಿಕೊಳ್ಳಮ್ಮ.
ಅಣ್ಣ, ನಿನ್ನ ಮನ ನೋಯಿಸಿ ಕಟುಕ ನಾನಾಗಲಾರೆ. ತಾನಾಗಿ ಬಯಸಿ ಬಂದ ಬಾಲೆಯನ್ನು ಕೈ ಬಿಡುವುದು ಒಂದು ಕಡೆಯಾದರೆ, ಅಣ್ಣನ ಆಜ್ಞೆಯನ್ನೇ ಮೀರಿ ನಡೆಯುವುದು ನನಗೂ ಇನ್ನೊಂದು ಕಡೆ. ಇದು ಧರ್ಮ ಸಂಕಟವಣ್ಣ, ನನಗೂ ಇದು ಧರ್ಮ ಸಂಕಟ. ಒಂದು ವೇಳೆ ಈ ಕಾರ್ಯ ನಿನಗೂ ನೋವು ಅನ್ನುವುದಾದರೆ, ನಾವಿಬ್ಬರು ಅಗಲುವುದಾದರೆ, ತೆಗೆದುಕೋ ಅಣ್ಣ, ಇದೇ ಕೊಡಲಿಯಿಂದ ನಮ್ಮಿಬ್ಬರನ್ನು ಕಡಿದು ಹಾಕಿಬಿಡು.
ಬೇಡ ಶಿವ ಶಿವ, ಈ ಮಾತನ್ನಾಡಬೇಡ ಬೇಡ, ಈ ಮಾತನ್ನಾಡಬೇಡ. ನಿನಗೆ ಸಿಕ್ಕಂತೆ ಹಾಲು ತುಪ್ಪ ಉಣಿಸಿದ ಈ ಕೈಯಿಂದ ನಾ ನಿನ್ನನ್ನು ಸಾಯಿಸಲಾರೆ. ಆದರೆ ಒಂದು ಮಾತು.
ಒಂದು ಮಾತೇ ಕಣ್ಣ, ಸಾವಿರ ಮಾತನ್ನಾದರೂ ಹೇಳು, ಅದನ್ನು ಶಿರಸಾ ವಹಿಸಿ ಮಾಡುತ್ತೇನೆ. ಅಣ್ಣ, ನಿನಗಾಗಿ ಕಾಡಿಗೆ ಹೋಗಿ ಹುಲಿ ಹಾಲನ್ನು ತಂದು ಕೊಡಲೇ? ಇಲ್ಲ, ಆ ಮಾರುತಿ ದೇವ ಎತ್ತಿ ತಂದ ಆ ದ್ರೋಣ ಪರ್ವತವನ್ನೇ ಎತ್ತಿ ತರಲಿ? ಇಲ್ಲ, ನಿತ್ಯ ನಿನ್ನ ಕಣ್ಣಲ್ಲಿ ನೀರು ತರಿಸುವ ಆ ಚಾಂಡಾಲ ವೀರಗೌಡನ ರಕ್ತ ತಂದು ನಿನ್ನ ಹಣೆಗೆ ತಿಲಕವನ್ನೇ ಇಡಲಿ? ಹೇಳಣ್ಣ, ಅದಾವ ನಿನ್ನ ಮಾತು?
ಅಂತದ್ದೇನಿಲ್ಲಪ್ಪ. ಇವಳೇ ನಿನ್ನ ಸತಿ ಎಂದು ನೀನು ನಿರ್ಧರಿಸಿದ್ದೆ ಆದರೆ ನಾನು ಯಾವ ದಿನ ಯಾವ ಕ್ಷಣ ತಾಳಿ ಕಟ್ಟಲು ಅನುಮತಿ ನೀಡುತ್ತೇನೆ, ಅವಾಗ ಕಟ್ಟಬೇಕು. ಅಲ್ಲಿವರೆಗೆ ನಿಮ್ಮ ಈ ಬಾಳು ತಾಳಿ ಇಲ್ಲದ ಮುಳ್ಳಿನ ಹಾಸಿಗೆ ಅಂತಿರಬೇಕು. ಈ ಮಾತಿಗೆ ನೀನೇನಾದರೂ ತಪ್ಪಿ ನಡೆದಿದ್ದೇ ಆದರೆ ಈ ನನ್ನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿನ್ನನ್ನು ಸುಡುತ್ತದೆ, ಎಚ್ಚರ.
ಅಣ್ಣ, ಅಣ್ಣನ ಮಾತನ್ನು ಕಿಂಚಿತ್ತು ಕಿತ್ತು ಹಾಕಿ ಕೊಟ್ಟ ಮಾತು ತಪ್ಪು ಅನ್ನಲ್ಲಣ್ಣ ಈ ನಿನ್ನ ತಮ್ಮ. ನಿಂತ ನೆಲದ ಮೇಲೆ, ಉದಯಿಸುವ ಸೂರ್ಯನ ಮೇಲೆ, ಬೀಸುವ ಬಿರುಗಾಳಿಯ ಮೇಲಾಣೆ ಹಾಗೂ ನನ್ನ ಜನ್ಮ ಕೊಟ್ಟ ತಾಯಿಯ ಮೇಲಾಣೆ ಅಣ್ಣ, ಈ ನಿನ್ನ ತಮ್ಮನ ಮಾತು ಒಂದೇ. ನಾನು ಅರಸನಾದರೂ ಸರಿ, ಇಲ್ಲ ಅನಾಥನಾಗಿ ಬಾಳಿದರೂ ಸರಿ, ನೀನು ಆಜ್ಞೆ ಮಾಡಿದ ದಿನದಂದೇ ಇವಳ ಕೊರಳಿಗೆ ಅರಿಶಿನ ತಾಳಿಯನ್ನು ಕಟ್ಟುತ್ತೇನೆ. ಈ ಮಾತು ಸತ್ಯ ಅಣ್ಣ, ಈ ಮಾತು ಸತ್ಯ.
ಸಂತೋಷ ಸಹೋದರ. ಆದರೆ ಈಗ ಕೆಲವು ದಿನ ನಿಮ್ಮನ್ನು ಬೇರೆ ಮನಿ ಮಾಡಿ ಇಡಲು ನಿರ್ಧರಿಸಿದ್ದೇನೆ.
ಯಾಕೆ ದೇವ್ರೆ?
ಸಣ್ಣವಳಾದ ಅದೆಲ್ಲ ನಿನಗೆ ತಿಳಿಯುವುದಿಲ್ಲಮ್ಮ. ಒಟ್ಟಾರೆ ಎಲ್ಲರೂ ಸಂತೋಷದಿಂದಿರಬೇಕು ಅಷ್ಟೇ. ಹಾಗಂತ ಕೂಡಿ ಹಾಡಿ.
ಭೂಮಿ ತಾಯನೇ ನೀ ಇಷ್ಟಾಕನೇ, ಯಾಕೋ ಏನು ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನು ನಾನು ನಿನ್ನ ಮೆಚ್ಚಿದೆ. ಭೂಮಿ ತಾಯನೇ ನೀ ಇಷ್ಟಕನೇ, ಭೂಮಿ ತಾಯನೇ ನೀ ಇಷ್ಟಕನೇ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಏ ಚೂಟಿ, ಏ ನಾಟಿ.
ಅಯ್ಯೋ ಮಂಗಣ್ಣ, ಅಯ್ಯೋ ಮಂಗಣ್ಣ,
ಹಳ್ಳಿ ಮುಕ್ಕ ನಂದು ಬೆನ್ನ ಹತ್ತಿದೆ, ಹಳ್ಳಿ ಮುಕ್ಕ.
ಭೂಮಿ ತಾಯನೇ ನೀ ಇಷ್ಟ ಕಣೆ.
ಮಾವ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರೆ ನಿಮ್ ತಮ್ಮ ಅತ್ತೇ ಬಿಡ್ತಾನೆ.
ಹಾಗೇನಿಲ್ಲಮ್ಮ. ಆದ್ರೆ ಲಕ್ಷ್ಮಿ, ನಿಮ್ಮನ್ನು ಬೇರೆ ಕಡೆ ಮನೆ ಮಾಡಿ ಇಟ್ಟು ಬರುತ್ತೀನಿ.
ಸ್ವಾಮಿ, ಸರಿ, ಬೇಗ ಬಂದ್ಬಿಡಿ, ಹಾಗೆ ನಾನು ಕಾಯ್ತಾ ಇರ್ತೀನಿ.